ಆ ಮನಗಂಡ ಮಂದ್ಯಾಗ ಮನಗಂಡ ಮದುವ್ಯಾದಿ ಮನಗಂಡ ಹುರುಪೀಲೆ. ನನಗಂಡ ಹಂಗಂತ ನನಗಂಡ ಹಿಂಗಂತ ಮೆರಿಯಾತಿ ದರ್ಪೀಲೆ.
ನನ್ನ ಗಂಡ ಹಿಂಗಂತ ಮೆರಿಯತ್ತೆ ದರ್ಪೀಲೆ.
ಆ ಒಲ್ಲಾಗಿ ಬಾರನ ವಾರನಿಂಗ ಮಾಡಿಸಿದ್ದಿ ಊರ ಮಂದಿ ತರಪೀಲೆ.
ವಾರ್ನಿಂಗ ಮಾಡಿಸಿದ್ದಿ ಊರ ಮಂದಿ ತರಪೀಲೆ.
ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ ಕೊಯ್ದು ಒಗದಿ ಕುರುಪೀಲೆ.
ಪ್ರೀತಿ ಹುಟ್ಟದಂಗ ಕೊತ್ತಂಬರಿ ಕುರ್ಪೀಲೆ.
ಎಷ್ಟೆಲ್ಲ ಆದ್ಮೇಲೆ ನೀ ಯಾವಕ್ಕೆ ಹೋಗ ಗೊರತಿಲ್ಲ.
ನೀ ಯಾವಕ್ಕೆ ಹೋಗ ಗೊತ್ತಿಲ್ಲ ನನಗ,
ಸೇಡಿಟ್ಟು ನನ್ನ ಮ್ಯಾಲ ಸಿಟ್ಟೆಲ್ಲ ನಿನ್ನ ಮ್ಯಾಲ ಇರೋನಿ.
ಸಿಟ್ಟೆಲ್ಲ ನಿನ್ನ ಮ್ಯಾಲ ಇರೋನೆ ಚಂದಂಗ.
ಏ ಮರ್ಯಾದೆ ಕಳಿಯಾಕ ನಿಂತಾರ ನನಗಲ್ಲ ಬಾಳೋ ತಿನ್ನದಾಗದ ಸುಮ್ಮ ಬೆಟ್ಟನ ತಿಳದ.
ನಿಂತಾರ ನನಗಲ್ಲ ಬಾಳೋ ತಿನ್ನದಗದ ಬಿಟ್ಟೆನೆ ಹೋಗ.
ಆ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಫಾದರ ನನ್ನ ಕಟ್ಟಿ ಬಡಿತಾರ,
ಪಟ್ಟ ಮನೆಗೆ ಹೋಗಿ ನೆಟ್ಟಾಗ ಮಾಡತ್ತೆ ಸಂಸಾರ.
ಮನೆಗೆ ಹೋಗಿ ನೆಟ್ಟಗ ನಿನ್ನ ಸಲುವಾಗಿ ತಂದ ತಾಯಿಯಿಂದಾಗೆ ನಿನ್ನ ದೂರ.
ಆಗಿದ್ದೀನಿ ದೂರ.
ಹಕ್ಕ
ಕಾಸ ಮಾವ ಮೋಸ ಮಾಡಿ ನಡೆಸಿದ ಕರಬಾರ. ಹದಿಮೂರ ದಿನದಾಗ ತಾಯಿನ ತೊರೆದು ಬಿಟ್ಟಿದೆ ಮನೆ ಮಾರ, ಬಿಟ್ಟಿದೆ ಮನೆ ಮಾರ. ಅಕ್ಕನ ಮಾತಿಗೆ ಚಟ್ಟನೆಯದ್ದು ಆಗ್ಯನ ತಯ್ಯಾರ. ಸ್ವಾದರ ಮಾವನ ಮಗಳಿಗೆ ತರಲಕ ಹೊಂಟನ ಅವಸರ.
ಮಗಳಿಗೆ ತರಲಕ ಓ ಮಳೆ ಸಡವಾಗಿ ತಂದೆ ತಾಯಿಯಿಂದ ಆಗಿದ್ದೀನಿ ದೂರ. ಕಾಸ ಮಾವ ಮೋಸ ಮಾಡಿ ನಡೆಸ್ಯಾನ
ಕಾರ್ಬಾರ.
ಹದಿಮೂರ ದಿನದಾಗ ತಾಯಿನ ತೊರೆದು
ಬಿಟ್ಟಿದೆ ಮನೆ ಮಾರ,
ಆ ಬಿಟ್ಟಿದೆ ಮನೆ ಮಾರ. ಅಕ್ಕನ ಮಾತಿಗೆ ಚಟ್ಟಾಣಯದು ಆಗ್ಯಾನ ತಯ್ಯಾರ. ಕಾಸ ಮಾವನ ಮಗಳಿಗೆ ತರಲಕ
ಹೊಂಟನ ಅವಸರ.
ಕೋಮಲಿ ಸಲವಾಗಿ ತಂದೆ ತಾಯಿಯಿಂದ ಆಗಿದ್ವನಿ ದೂರ. ಕಾಸ ಮಾವ ಮೋಸ ಮಾಡಿ ನಡೆಸಿದ ಕಾರಬಾರ. ಹದಿಮೂರ ದಿನದಾಗ ಆ ಹದಿಮೂರ ದಿನದಾಗ ತಾಯಿನ ತೊರೆದು ಬಿಟ್ಟಿದ್ದೆ ಮನೆ ಮಾರ, ಬಿಟ್ಟಿದ್ದೆ ಮನೆ ಮಾರ. ಅಕ್ಕನ ಮಾತಿಗೆ ಚಟ್ಟಾನೆಯದು ಆಗ್ಯಾನ ತಯ್ಯಾರ. ಫಾದರ ಮಾವನ ಮಗಳಿಗೆ ತರಲಾಕ ಹೊಂಟನ ಅವಸರ.
ಕೋಮಲ ಸಲುವಾಗಿ ತಂದ ತಾಯಿಯಿಂದ
ಹ
ಆಗಿದಿ ನಾ ದೂರ.
ಕಾಸ ಮಾವ ಮಾಸ ಮಾಡಿ
ನಡೆಸಿದ ಕಾರವಾರ.
ಹದಿಮೂರ ದಿನದಾಗ ತಾಯಿನ ತೊರೆದು
ಬಿಟ್ಟಿದೆ ಮನೆ ಮಾರ, ಬಿಟ್ಟಿದೆ ಮನೆ ಮಾರ.
ಹ
ಅಕ್ಕನ ಮಾತಿಗೆ ಚಟ್ಟಾಣಯದು
ಆಗ್ಯಾನೋ ತಯ್ಯಾರ.
ಸೋದರ ಮಾವನ
ಮಗಳಿಗೆ ತರಲಾಕ ಹೊಂಟನೋ ಅವಸರ.
ಏ ಕುತ್ತನೆ ಜೋಲ ಹಾಕಿ ಕುದರಿ ಮ್ಯಾಲ ಕುಂತ ಮಾಡುತ್ತ ಆಗ ಸಂಚಾರ. ಆ ಸಂಗರ ತೇಜಿ ಮ್ಯಾಲ ಶೆಟ್ಟಿನ ದೇವರಿಗೆ ನೋಡಿದ್ರ ಆಗತಿ ತೋನದರ. ಏ ಕುತ್ತನೆ ಜೋಲ ಹಾಕಿ ಕುದರಿ ಮ್ಯಾಲ ಕುಂತ ಮಾಡುತ್ತ ಆಗ ಸಂಚಾರ. ಶಂಕರ ತೇಜಿ ಮ್ಯಾಲ ಶೆಟ್ಟಿನ ದೇವರಿಗೆ ನೋಡಿದ್ರ ಆಗತಿ ತೋನದರ. ಹಠ ಮಾರ ಬೀರನ ಹಠ ಹಿಡ್ದ ಬಂದು ನಗರಿ ಪಟ್ಟಣ ಊರ ಪಾಡಿದ ಮಾವನ ಸೇಡ ತೇರುತನ ಯಾರದಿಲ್ಲ
ಕಬರ.
ಆ ಕೊಟ್ಟ ಮಾತ ಕಡೆಗಾಯು ತನಕ ಸಮದನಿಲ್ಲ ಚೋರ, ಸಮದನಿಲ್ಲ ಚೋರ. ಆ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿದೆ
ನಾ ದೂರ.
ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ
ದೂರ.
ಕನಸಿನ್ಯಾಗ
ಕರದಂಗ ಕೈತಿಯ ನನ್ನ ಗೆಳೆಯರ,
ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ.
ಆ ಕುತ್ತನ ಜೋಲ ಹಾಕಿ ಕುದರಿ ಮ್ಯಾಲ ಕುಂತ ಮಾಡುತ್ತಾಗ ಸಂಚಾರ. ಸಂಗರ ತೇಜಿ ಮ್ಯಾಲ ಶೆಟ್ಟಿ.
ಸಿಟ್ಟಿನ ದೇವರಿಗೆ ನೋಡಿದ್ರ ಆಗತಿ ತೋಣದರ. ಆ ಕುತ್ತನ ಜೋಲ ಹಾಕಿ ಕುದರಿ ಮ್ಯಾಲ ಕುಂತ ಮಾಡುತ್ತಾಗ
ಸಂಚಾರ.
ಸಂಗಾರ ತೇಜ ಮ್ಯಾಲ ಸಿಟ್ಟಿನ ದೇವರಿಗೆ ನೋಡಿದ್ರ ಆಗತಿ ತೋಣದರ. ಏ ಹಟ್ಟ ಮಾರಿ ಬೇರು ಹಟ್ಟ ಹಿಡ್ದ ಬಂದು ನಗರ ಪಟ್ಟಣ
ಊರ
ಕಾಡಿದ ಮಾವನ ಸೇಡ ತೇರುತನ ಯಾರ
ಯಾರದಿಲ್ಲ ಕಬರ.
ಏ ಕೊಟ್ಟ ಮಾತ ಕಲಿಗಾಯು ತನಕ ಸಮದನಿಲ್ಲ ಚೋರ, ಸಮದನಿಲ್ಲ ಚೋರ. ಅಕ್ಕನ ಮಾತಿಗೆ ಚಟ್ಟನೆಯದು ಆಗ್ಯನ ತಯ್ಯಾರ. ಫಾದರ ಮಾವನ ಮಗಳಿಗೆ ತರಲಕ ಹೊಂಟನ ಅವತಾರ.
ಕೋಮಲ ಸಲುವಾಗ ತಂದ ತಾಯಿಯಿಂದ ಆಗಿದ್ದೀನಿ ದೂರ. ಆತ ಮಾವ ಮಾತ ಮಾಡೆ
ನಡೆಸಿದ ಕಾರವಾರ.
ಅದು ಮೂರ ದಿನದಾಗ
ತಾಯಿನ ತೊರೆದು ಬಿಟ್ಟಿದೆ ಮನೆ ಮಾರ, ಬಿಟ್ಟಿದೆ ಮನೆ ಮಾರ.
ಅಕ್ಕನ ಮಾತಿಗೆ
ಚಟ್ಟಾನ ಜಾರಿ ಆಗ್ಯಾನ ತಯ್ಯಾರ. ಸೋದರ ಮಾವನ ಮಗಳಿಗೆ ತರಲಕ ಹೊಂಟನು ಅವಸರ.
ಈ ನಗರ ಪಟ್ಟಣ ನಾರಾಯಣ ಗೌಡ ಸುತ್ತ ಹಳ್ಳಿಗೆ ಸವಕಾರ. ಆ ಮುದ್ದಾಗಿ ಬೆಳೆಸಿದ ಮಗಳನ್ನ ಕಾಯಕ ಆಳ ಹಚ್ಚಿದ ಸಾವಿರಾರ. ಏ ನಗರ ಪಟ್ಟಣ ನಾರಾಯಣ ಗೌಡ ಸುತ್ತ ಹಳ್ಳಿಗೆ
ಸವಕಾರ.
ಮುದ್ದಾಗಿ ಬೆಳೆಸಿದ ಮಗಳನ್ನ ಕಾಯಕ ಆಳ ಹಚ್ಚಿದ ಸಾವಿರಾರ.
ಪಂಜರದಾನ ಗಿಳಿ ಹಂಗ ಪಚ್ಚೆ ಕಾವಲ ಬ
ಹೆಂಗ ಪಚ್ಚ ಕಾವಲ ಬಂದೋರ
ತಳಗೆಯಾಗ ತಂಗ ಕೋಟೆಯ ಕಟ್ಟೆ
ಕೋಟೆಯ ಕಟ್ಟೆ ನಿಂದರ್ಸಿದ್ದು ನಿರಂತರ.
ಏ ಕದ್ದ ಮುಚ್ಚಿ ಕಲಸಿದ ಮಗಳಿಗೆ ಒಳ್ಳೆಯ ಸಂಸ್ಕಾರ,
ಕಲಸಿದ್ದ ಮಗಳಿಗೆ ಒಳ್ಳೆಯ
ಒಳ್ಳೆಯ ಸಂಸ್ಕಾರ.
ಹಕ್ಕ
ಆ ಕನ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಾಗ ಮಾಡತ್ತೆ ಸಂಸಾರ.
ಹೋಗಿ ನೆಟ್ಟಗ
ಓ ಮಲ ಸಲುವಾಗ ತಂದೆ ತಾಯಿಯಿಂದ ಆಗಿದ್ದೇನೆ ದೂರ.
ಆಗಿದಿನ ದೂರ
ಕಾಸ ಮಾವ ಮಾಸ ಮಾಡಿ
ನಡೆಸಿದ ಕಾರ್ಬಾರ
ಅದು ಮೂರ ದಿನದಾಗ ತಾಯನ ತೊರೆದ
ಬಿಟ್ಟಿದೆ ಮನೆ ಮಾರ, ಬಿಟ್ಟಿದೆ ಮನೆ ಮಾರ.
ಅಕ್ಕನ ಮಾತಿಗೆ ಚಟ್ಟಣ ಎದ್ದು
ಆಗ್ಯಾನೋ ತಯ್ಯಾರ.
ಸೋದರ ಮಾವನ
ಮಗಳಿಗೆ ತರಲಕ ಹೊಂಟನೋ ಅವಸರ.
ಏ ನಗರಿ ಪಟ್ಟಣ ನಾರಾಯಣ ಗೌಡ ಸುತ್ತ ಹಳ್ಳಿಗೆ ಸವಕಾರ.
ನಾರಿ ಗೌಡ
ಏ ಮುದ್ದಾಗಿ ಬೆಳೆಸಿದ ಮಗಳನ್ನ ಕಾಯಕ ಆಳ ಹಚ್ಚಿದ ಸಾವಿರಾರ.
ಏ ಹಚ್ಚದ
ಪಂಜರದಾನ ಗಿಳಿ ಹಂಗ ಪಚ್ಚೆ ಕಾವಲ ಬಂದೂರ.
ದಾನ ಗೆಳೆಯಂಗ ಪಚ್ಚ ದೂರ
ಕಡುಗೆಯಾಗ ತಂಗ ಕೋಟೆಯ ಕಟ್ಟೆ
ಕೋಟೆಯ ಕಟ್ಟಿ ನಿಂದ್ರಿಸಿದ್ದು ನಿರಂತರ.
ಯಾಕತ್ತ ಮುಚ್ಚಿ ಕಲಸಿದ ಮಗಳಿಗೆ ಒಳ್ಳೆಯ ಸಂಸ್ಕಾರ, ಒಳ್ಳೆಯ ಸಂಸ್ಕಾರ.
ಕಲಸಿದ ಮಗಳಿಗೆ ಒಳ್ಳೆಯ ಸಂಸ್ಕಾರ ಹಕ್ಕ
ಆ ಕಣ್ಣ ಮಾತಿಗೆ ಚಟ್ಟನೆಯದು ಆಗ್ಯನ ತಯ್ಯಾರ.
ಯಾವುದೋ ಆಗ್ಯಾನೋ ತಯ್ಯಾರ.
ಸ್ವಾದರ ಮಾವನ ಮಗಳಿಗೆ ತರಲಕ ಹೊಂಟನ ಅವಸರ.
ಮಾವನ ಮಗಳಿಗೆ ತರಲಕ
ಓ ಮಾಲ ಸಲುವಾಗ ತಂದ ತಾಯಿಯಿಂದ ಆಗಿದ್ದೇನೆ ದೂರ. ಕಾಸ ಮಾವ ಮಾತ ಮಾಡಿ
ನಡೆಸಿದ ಕಾರ್ಬಾರ
ಅದು ಮೂರ ದಿನದಾಗ ತಾಯನ ತೊರೆದು
ಬಿಟ್ಟಿದೆ ಮನಿ ಮಾರ, ಬಿಟ್ಟಿದೆ ಮನಿ ಮಾರ.
ಮಾತಿಗೆ ಚಟ್ಟಾನ ತೀರಿ
ಆಗ್ಯಾನು ತಯ್ಯಾರ.
ಸೋದರ
ಸೋದರ ಮಾವನ ಮಗಳಿಗೆ ತರ್ಲಕ್ ಹೊಂಟನು ಅವಸರ.
ತರಲಕ
ಏ ಅಷ್ಟರೊಳಗ ಅವತಾರ ದೇವರ ಆಗಿ ನಿಂತನೋ ಬಳಗಾರ. ಏ ಅಂದ ಚಂದದ ಬಳಿಗಳ ಹೊತ್ತು ಓಣ್ಯಾಗ ನಡೆಸನ ವ್ಯಾಪಾರ.
ಹೊತ್ತ
ಆ ಅಷ್ಟರೊಳಗ ಅವತಾರ ದೇವರ ಆಗಿ ನಿಂತನೋ ಬಳಗಾರ. ಅಂದ ಚಂದದ ಬಳಿಗಳ ಹೊತ್ತು ಓಣ್ಯಾಗ ನಡೆಸನ ವ್ಯಾಪಾರ. ಚಕ್ಕೆಯ ಬಾಳೆ ಚಿನ್ನದ ಬಾಳೆ ಹೊಳದಂಗೊಣ
ಚಿನ್ನದ ಬಾಳೆ ಹೊಳದಂಗ ನಕ್ಷತ್ರ
ಓಣೆಯ ಹಿಡದ ಒದರುತ್ತ ಹೊಂಟನ ಬಂದಾರು.
ಒದರುತ್ತ ಹೊಂಟಾಗ ಬಂದಾರೋ ಬಾಲ್ಯಾರ.
ಏ ನಾನಾ ತರದ ಬಳಿಗಳ ನೋಡಿ ಆನಂದ ಪಟ್ಟಾರ, ಆನಂದ ಪಟ್ಟಾರ. ಅಕ್ಕನ ಮಾತಿಗೆ ಚಟ್ಟಾನೆಯದು ಆಗ್ಯನ ತಯ್ಯಾರ. ಫಾದರ ಮಾವನ ಮಗಳಿಗೆ ತರಲಕ ಹೊಂಟನ ಅವಸರ.
ಗೋಮಾಲ ಸಲುವಾಗಿ ತಂದ ತಾಯಿಯಿಂದಾಗಿದ್ದೇನೆ ದೂರ. ಕಾಸ ಮಾವ ಮಾತ ಮಾಡಿ ನಡೆಸಿದ ಕರ್
ನಡೆಸಿದ ಕಾರ್ವಾರ
ಹದಿಮೂರ ದಿನದಾಗ ತಾಯಿನ ತೊರೆದು
ತಾಯಿನ ತೊರೆದು ಬಿಟ್ಟಿದೆ ಮನೆ ಮಾರ, ಬಿಟ್ಟಿದೆ ಮನೆ ಮಾರ. ಅಕ್ಕನ ಮಾತಿಗೆ ಚಟ್ಟಾನ ಇದ್ದು ಆಗ್ಯಾನ ತಯ್ಯಾರ.
ಅಕ್ಕನ ಮಾತಿಗೆ ಚಟ್ಟಾನ ತೀರೆ
ಸೋದರ ಮಾವನ ಮಗಳಿಗೆ ತರ್ಲಕ್ ಹೊಂಟನು ಅವಸರ.
ಸೋದರ ಮಾವನ ಮಗಳಿಗೆ ತರಲ
ಏ ಮೇಲ ಮಾಡಿ ಏರಿ ಮೆಲ್ಲಕ್ಕ ಹೋಗಿ ಹೇಳ್ತಾರ ಕೋಮಲ್ಗೆ ಗೆಳತಾರ. ಆ ಬಾಳ ದೂರಿಂದ ಬಳಗಾರ ಬಂದನ್ ಸಿಗುದಿಲ್ಲ ಮುಂದಕ್ಕ ಹೋದರ. ಆಮೇಲ ಮಾಡ ಎರಿ ಮೆಲ್ಲಕ್ಕ ಹೋಗಿ ಹೇಳ್ತಾರ ಕೋಮಲ್ಗೆ ಗೆಳತಾರ.
ಹೇಳ್ತಾರ ಕೋಮಲ್ಗೆ ಗೆಳತ್ಯಾರ,
ಬಾಳ ದೂರಿಂದ ಬಳಗಾರ ಬಂದ ಸಿಗುದಿಲ್ಲ ಮುಂದ ಹೋದರ.
ಬಳ್ಳಗಾರ ಬಂದನ್
ಹಾಗೆದ್ದಾಗಲಿ ಅವಸರದಿಂದ ಕರ್ಸ್ಯಾರ.
ಅವಸರದಿಂದ ಕರ್ಸರ ತೋರ
ಬಣ್ಣದ ಬಳೆಗಳ ಬಗಲಿಗೆ ಹಾಕೊಂಡು ಬಂದಾನು.
ಹಾಕೊಂಡು ಬಂದಾನು ಬರಬಾರ.
ಏ ಕೈಯ ಹಿಡದ ಬಳೆಗಳ ತೊಡಿಸಿ ಮಾಡ್ಯಾನು ಕಾರಾರ, ಮಾಡ್ಯಾನು ಕಾರಾರ.
ಬಳಿಗಳ ತೊಳಸಿ ಮಾಡ್ಯಾನ ಕಾರಾರ, ಮಾಡ್ಯಾನ ಕಾರಾರ.
ಆ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ನನ್ನ ಕಟ್ಟೆ ಬಡಿತಾರ.
ಪಟ್ಟ ಮನೆಗೆ ಹೋಗಿ ನೆಟ್ಟಾಗ ಮಾಡತ್ತೆ ಸಂಸಾರ.
ಮನೆಗೆ ಹೋಗಿ ನೆಟ್ಟಗ ಓಮಾಲ ಸಲುವಾಗಿ ತಂದ ತಾಯಿಯಿಂದ ಆಗ್ಯದನೆ ದೂರ. ಕಾಸ ಮಾವ ಮಾತ ಮಾಡಿ ನಡೆಸದ ಕರಬಾರ.
ಮಾಡಿ ನಡೆಸಿದ ಕಾರಬಾರ
ಹದಿಮೂರ ದಿನದಾಗ ತಾಯಿನ ತೊರೆದು ಬಿಟ್ಟಿದೆ
ಬಿಟ್ಟಿದೆ ಮನೆ ಮಾರ,
ಬಿಟ್ಟಿದೆ ಮನೆ
ಮನೆ ಮಾರ.
ಅಕ್ಕನ ಮಾತಿಗೆ ಚಟ್ಟನ ತೀರಿ
ಆಗ್ಯಾನು ತಯ್ಯಾರ.
ಮಾದರ ಮಾವನ ಮಗಳಿಗೆ ತರಲಕ್ಕ
ತರಲಕ್ ಬಂಡನು ಅವತಾರ.
ಆ ಮನಗಂಡ ಮಂದ್ಯಾಗ ಮನಗಂಡ ಮದುವ್ಯಾದಿ ಮನಗಂಡ ಹುರುಪೀಲೆ.
ಮಣ್ಣ ಗಂಡ
ನನಗಂಡ ಹಂಗಂತ ನನಗಂಡ ಹಿಂಗಂತ ಮೆರಿಯಾತಿ ದರ್ಪೀಲೆ.
ಗಂಡ ಹಿಂಗಂತ ಮೆರಿಯತಿದರ್ಪೀಲೆ.
ಆ ಒಲ್ಲಾಗಿ ಬಾರನ ವಾರನಿಂಗ ಮಾಡಿಸಿದ್ದಿ ಊರ ಮಂದಿ ತರಪೀಲೆ.
ವಾರ್ನಿಂಗ ಮಾಡಿಸಿದಿ ಊರ ಮಂದಿ ತರಪೀಲೆ.
ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ ಕೊಯ್ದು ಒಗದಿ ಕುರುಪೀಲೆ.
ಪ್ರೀತಿ ಹುಟ್ಟದಂಗ ಕೊರ್ಪೀಲೆ.
ಎಷ್ಟೆಲ್ಲ ಆದ ಮೇಲೆ ನೀ ಯಾವಕ್ಕಿ ಹೋಗ ಗೊತ್ತಿಲ್ಲ.
ಯಾವಕ್ಕೆ ಹೋಗ ಗೊತ್ತಿಲ್ಲ ನನಗ,
ಸೇಡಿಟ್ಟಿ ನನ್ನ ಮ್ಯಾಲ ಸಿಟ್ಟಿಲ್ಲ ನಿನ್ನ ಮ್ಯಾಲ ಇರೋನಿ.
ಸಿಟ್ಟೆಲ್ಲ ನಿನ್ನ ಮ್ಯಾಲ ಇರೋನೆ ಚಂದಂಗ.
ಏ ಮರ್ಯಾದೆ ಕಳಿಯಾಕ ನಿಂತಾರ ನನಗಲ್ಲ ಬಾಳೋ ತಿನ್ನದಾಗದ ಸುಮ್ಮ ಬಿಟ್ಟನ ತಿಳದ.
ನಿಂತಾರ ನನಗಲ್ಲ ಬಾಳೋ ತಿನ್ನದಗದ ಹೋಗ
ಆ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ನನ್ನ ಕಟ್ಟೆ ಬಡಿತಾರ.
ಪಟ್ಟ ಮನೆಗೆ ಹೋಗಿ ನೆಟ್ಟಾಗ ಮಾಡತ್ತೆ ಸಂಸಾರ.
ಮನೆಗೆ ಹೋಗಿ ನೆಟ್ಟಗ ನಿನ್ನ ಸಲುವಾಗಿ ತಂದ ತಾಯಿಯಿಂದ ಹಾಗೆ ನಿನ್ನ ದೂರ. ನಿನ್ನ ಸಲುವಾಗಿ ತಂದ ತಾಯಿಯಿಂದ ಹಾಗೆ ನಿನ್ನ ದೂರ. ಕನಸಿನಾಗ ಕರೆದಂಗ ಕೈತಿಯ ನನ್ನ ಗೆಳೆಯಾರ, ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಏ ಮೇಲ ಮಾಡೆಯರಿ ಮೆಲ್ಲಕ್ಕ ಹೋಗಿ ಹೇಳ್ತಾರ ಕೋಮಲಿಗೆ ಗೆಳತ್ಯಾರ.
ಕೋಮಲ್ಗೆ ಗೆಳತ್ಯಾರ.
ಬಾಳ ದೂರಿಂದ ಬಳಗಾರ ಬಂದ ಸಿಗುದಿಲ್ಲ ಮುಂದ ಹೋದರ.
ಬಳಗಾರ ಬಂದ ಸಿಗೋದಿಲ್ಲ ಮುಂದಕ ಹೋದರ.
ಆಮೇಲೆ ಮಾಡಯರ ಮೆಲ್ಲಕ್ಕ ಹೋಗಿ ಹೇಳ್ತಾರ ಕೋಮಲ್ಗೆ ಗೆಳತಾರ, ಬಾಳ ದೂರಿಂದ ಬಳಗಾರ ಬಂದನ ಸಿಗುದಿಲ್ಲ.
ಸಿಗುದಿಲ್ಲ ಮುಂದಕ ಹೋದರ.
ಆಗಿದ್ದಾಗಲೇ ಅವಸರದಿಂದ ಕರೆಸ್ಯಾರವ ತೂರ, ಬಣ್ಣದ ಬಳೆಗಳ ಬಗಲಿಗೆ ಹಾಕೊಂಡು ಬಂದಾನು ಭರಗ.
ಅವಸರದಿಂದ ಕರ್ಸ್ಯಾರ ತೂರ ಬಗಲಿಗೆ ಹಾಕೊಂಡು ಬಂದಾನು ಬರ ಬರ.
ಏ ಕೈಯ ಹಿಡದ ಬಳೆಗಳ ತೊಳಸಿ ಮಾಡ್ಯಾನ ಕಾರಾರ, ಮಾಡ್ಯಾನ ಕಾರಾರ. ಅಕ್ಕನ ಮಾತಿಗೆ ಚಟ್ಟಾಣೆಯದು ಆಗ್ಯಾನ ತಯ್ಯಾರ.
ಅದು
ಸ್ವಾದರ ಮಾವನ ಮಗಳಿಗೆ ತರಲಕ ಹೊಂಟನ ಅವಸರ.
ಓ ಮಾಲ ಸಲುವಾಗ ತಂದ ತಾಯಿಯಿಂದಾಗೆ ನಿನ ದೂರ ಕಾಸ ಮಾವ ಮೋಸ ಮಾಡಿ ಕರ್
ನಡೆಸಿದ ಕಾರ್ಬಾರ
ಹದಿಮೂರ ದಿನದಾಗ ತಾಯಿನ ತೊರೆದು ಬಿಟ್ಟಿದೆ
ತಾಯಿನ ತೊರೆದು ಬಿಟ್ಟಿದೆ ಮನೆ ಮಾರ,
ಬಿಟ್ಟಿದೆ ಮನೆ
ಮನೆ ಮಾರ.
ಅಕ್ಕನ ಮಾತಿಗೆ ಚಟ್ಟಣ ಎದ್ದು
ಆಗ್ಯಾನು ತಯ್ಯಾರ,
ಸೋದರ ಮಾವನ ಮಗಳಿಗೆ ತರಲಕ
ಮಗಳಿಗೆ ತರಲಕ ಹೊಂಟನು ಅವಸರ.
ಏ ಕೊಡಿಸಿದ ಕಾಲಿಗೆ ಕೈಯಾರ ಬಿಚ್ಚಿ ಒಗದೆಣ್ಣ ಒಲಿಯಾಗ, ಮಂದಿಯ ಮಾತ ಮನಗಂಡ ತುಂಬಿಕೊಂಡು ನಿನ್ನ ತಲೆಯಾಗ.
ಮಣಗಂಡ
ಆ ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿರು ಹಚ್ಚುಗೊಂಡ್ಯಾಕ ತಲೆಗೆ, ಸುಳ್ಳೊಂದ ಸೊಟ್ಟೊಂದ ಹೇಳು ಮಂದಿ ಬಾಯಿಗೆ ಹಾಕಾಕತನ ಹೊಲಿಗೆ.
ತೊಟ್ಟಂದು
ಸಿಗರೇಟು ಸೇತನ ಸರಿಯಾನ ಕುಡಿತೇನೆ ಅದು ನಿನಗೂ
ಸರಿಯಾನ ಕೊಡ್ತೇನೆ ಅದು ನಿನಗ ಗೊತ್ತೈತೆ.
ಸೊಕ್ಕಿನವು ನಾನಲ್ಲ ರೊಕ್ಕಿನವು ನಾನಲ್ಲ ಬಡತನ.
ಅಲ್ಲ ರೊಕ್ಕಿನ ಅಲ್ಲ ಬಡತಾನ ಬಾಳೈತೆ.
ಏ ಮಣದೇವರನೆ ಮಾಡಿ ಮನಸ್ಸಿಂದ ಹೇಳ್ತೇನೆ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿಲ್ಲಂತ ಯಾಕೆ ಗೆಳತಿ.
ಮನಸ್ಸಿಂದ ಹೇಳ್ತೇನೆ ಮೋಸ ಏ ಏ
ಆ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಪಟ್ಟ ಮನೆಗೆ ಹೋಗಿ ನೆಟ್ಟಾಗ ಮಾಡತ್ತೆ ಸಂಸಾರ.
ನನ್ನ ಕಟ್ಟೆ ಬಡತಾರ ಪಕ್ಕು ಪಕ್ಕು. ಓ ಮಾಲ ಸಲುವಾಗ ತಂದ ತಾಯಿಯಿಂದಾಗೆ ನೀನೇ ದೂರ ಕಾಸ ಮಾವ ಮಾಸ ಮಾಡಿ ಕರ
ನಡೆಸಿದ ಕಾರ್ಬಾರ
ಹದಿಮೂರ ದಿನದಾಗ ತಾಯಿನ ತೊರೆದು ಬಿಟ್ಟಿದೆ
ಬಿಟ್ಟಿದೆ ಮನೆ ಮಾರ
ಬಿಟ್ಟಿದೆ ಮನೆ ಮಾರ. ಅಕ್ಕನ ಮಾತಿಗೆ ಚಟ್ಟಾನ ತೀರಿ ಆಗ್ಯಾನು ತಯ್ಯಾರ. ಸೋದರ ಮಾವನ ಮಗಳಿಗೆ ತರಲಕ ಹೊಂಟನೋ ಅವಸರ.
ಏ ಬಿಜಾಪುರ ಜಿಲ್ಲಾದಾಗ ಬಬಲೇಶ್ವರ ಊರ ಸುತ್ತ ನಾಡಿಗೆ ಜಾವೀರ. ಬೀರಣ್ಣ ದೇವರ ದಯದಿಂದ ಮ್ಯಾಳಿಗೆ ಸಾಕಷ್ಟ ಬರ್ತಾವ ಭಂಡಾರ. ಏ ಬಿಜಾಪುರ ಜಿಲ್ಲಾದಾಗ ಬಬಲೇಶ್ವರ ಊರ ಸುತ್ತ ನಾಡಿಗೆ ಜಾವೀರ. ಮಾಳಿಂಗರಾಯನ ದಯದಿಂದ ಮ್ಯಾಳಿ ಸಾಕಷ್ಟ ಬರ್ತಾವ ಭಂಡಾರ. ಅರ್ಬಟ್ಟ ಕಲವಿದ ಅರ್ಟಾಳ ಬೇಮುಣ ಮನಸೈತಿ
ಮಧುರ.
ಸಣ್ಣ ವಯಸ್ಸಿನಾಗ ಸಾಹಿತ್ಯ ಬರದು ಅನುಶಾನ ಕವಿಗಾರ. ಏ ಕುಡಿದ ಸಬದಾಗ ಹನುಮಂತ ಬಂದು ಹಾಡವ ಸುಂದರ, ಹಾಡವ ಸುಂದರ. ಅಕ್ಕನ ಮಾತಿಗೆ ಚಟಾಣೆಯದು ಆಗ್ಯಾನ ತಯ್ಯಾರ. ಫಾದರ ಮಾವನ ಮಗಳಿಗೆ ತರುಲಕ ಹೊಂಟನ ಅವಸರ.
ಓ ಮಾನ ಸಲುವಾಗಿ ತಂದ ತಾಯಿಯಿಂದ ಗಿಣಿ ದೂರ. ಕಾಸ ಮಾವ ಮೋಸ ಮಾಡಿ ನಡೆಸನ ಕಾರಬಾರ. ಹದಿಮೂರ ದಿನದಾಗ ತಾಯಿನ ತೊರೆದು ಬಿಟ್ಟಿದೆ
ಮನೆ ಮಾರ,
ಬಿಟ್ಟಿದೆ ಮನೆ ಮಾರ. ಅಕ್ಕನ ಮಾತಿಗೆ ಚಟ್ಟಾನೆ ಎದ್ದು ಆಗ್ಯಾನು ತಯ್ಯಾರ. ಸೋದರ ಮಾವನ ಮಗಳಿಗೆ ತರಲಕ ಹೊಂಟನೋ ಅವಸರ.
ಏ ವಿಜಯಪುರ ಜಿಲ್ಲಾದಾಗ ಬಬಲೇಶ್ವರ ಊರ ಸುತ್ತ ನಾಡಿಗೆ ಜಾವೀರ. ಬೀರಣ್ಣ ದೇವರ ದಯದಿಂದ ಮ್ಯಾಳಿಗೆ ಸಾಕಷ್ಟು ಬರ್ತವ ಭಂಡಾರ. ಅರ್ಬಟ್ಟ ಕಲವಿದ ಅರ್ಟಾಳ ಬೇಮುಣ ಮನಸೈತಿ
ಮಧುರ.
ಸಣ್ಣ ವಯಸ್ಸಿನಾಗ ಸಾಹಿತ್ಯ ಬರದು ಅನುಶಾನ ಕವಿಗಾರ. ಹೊಡೆದ ಸಬದಾಗ ಹನುಮಂತ ಬಂದು ಹಾಡವ ಸುಂದರ, ಹಾಡವ ಸುಂದರ. ಅಕ್ಕನ ಮಾತಿಗೆ ಚಟಾಣೆಯದು ಆಗ್ಯಾನ ತಯ್ಯಾರ. ಫಾದರ ಮಾವನ ಮಗಳಿಗೆ ತರಲಕ ಹೊಂಟನ ಅವಸರ.
ಓ ಮಾನ ಸಲುವಾಗಿ ತಂದ ತಾಯಿಯಿಂದ ಗಿಣಿನ ದೂರ. ಕಾಸ ಮಾವ ಮೋಸ ಮಾಡಿ ನಡೆಸನ ಕಾರ್ಬಾರ. ಹದಿಮೂರ ದಿನದಾಗ ತಾಯಿನ ತೊರೆದು ಬಿಟ್ಟಿದೆ ಮನೆ ಮಾರ, ಬಿಟ್ಟಿದೆ ಮನೆ ಮಾರ. ಅಕ್ಕನ ಮಾತಿಗೆ ಚಟ್ಟನೆ ಆಗ್ಯಾನ ತಯ್ಯಾರ. ಸೋದರ ಮಾವನ ಮಗಳಿಗೆ ತರಲಕ ಹೊಂಟನೋ ಅವತಾರ.
ಹೊಂಟನ ಅವಸರ. ಆ.
ಯಾವ ಹಿರಿಯರಾಗಿರ್ತಕ್ಕಂಥ ಲಚ್ಚಪ್ಪ ಕಾಕ ಗೆಣ್ಣೂರ.